ಕರುನಾಡಲ್ಲಿ ರಾಮೋತ್ಸವದ ಸಡಗರ ಮನೆ ಮಾಡಿದೆ. ಎಲ್ಲಿ ನೋಡಿದ್ರೂ ಶ್ರೀರಾಮನ ಭಜನೆ ಸ್ಮರಣೆ ಮಾಡಲಾಗ್ತಾ ಇದೆ. ಪೆನ್ಸಿಲ್ನಲ್ಲೇ ಅರಳಿದ ರಾಮ. ದೇಗುಲ, ಮಂದಿರ ಎಲ್ಲಿ ನೋಡಿದ್ರೂ ಕಾಣ್ತಿರೋದು ಶ್ರೀರಾಮನ ಭಜನೆ. ಋಷ್ಯಶೃಂಗನ ಸನ್ನಿಧಿಯಲ್ಲಿ ರಾಮಜಪ ಯಾತ್ರೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ಕಿಗ್ಗಾದಲ್ಲಿ ನಾಮಜಪ ಯಾತ್ರೆ ನಡೆಯುತ್ತಿದೆ. ಕಿಗ್ಗಾದ ಋಷ್ಯಶೃಂಗೇಶ್ವರ ದೇವಸ್ಥಾನದಿಂದ ನರಸಿಂಹ ಪರ್ವತಕ್ಕೆ ಕಾಲ್ನಡಿಗೆ ಮೂಲಕವೇ ನಾಮಜಪ ಯಾತ್ರೆ ನಡೆಯುತ್ತಿದೆ. ಯಾತ್ರೆಯಲ್ಲಿ ನೂರಾರು ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಐವತ್ತೊಂದು ಗಂಟೆ ಅಖಂಡ ರಾಮಾಯಣ ಪಾರಾಯಣ. ಮಂಗಳೂರಿನಲ್ಲಿ ಸಂಸ್ಕೃತ ಭಾರತಿ ಸಂಘಟನೆಯಿಂದ ಅಖಂಡ ರಾಮಾಯಣ ಪಾರಾಯಣ ನಡೆಯುತ್ತಿದೆ. ನಿನ್ನೆಯಿಂದ ಆರಂಭವಾಗಿರೋ ರಾಮಾಯಣ ಪಾರಾಯಣ ನಾಳೆ ಸಂಜೆ ನಾಲ್ಕರವರೆಗೆ ನಡೆಯಲಿದೆ. ಸುಮಾರು ಐವತ್ತೊಂದು ಗಂಟೆ ಕಾಲ ವಾಲ್ಮೀಕಿ ರಾಮಾಯಣದ ಇಪ್ಪತ್ನಾಲ್ಕು ಸಾವಿರ ಸಂಸ್ಕೃತ ಶ್ಲೋಕಗಳನ್ನ ಪಠಿಸಲಿದ್ದಾರೆ. ಪೆನ್ಸಿಲ್ ಲೆಡ್ನಲ್ಲಿ ಮೂಡಿದ ಮರ್ಯಾದಾ ಪುರುಷೋತ್ತಮ. ಮೈಸೂರಿನ ಕಲಾವಿದ ನಂಜುಂಡಸ್ವಾಮಿಯವರು ಪೆನ್ಸಿಲ್ ಲೆಡ್ನಲ್ಲಿ ಶ್ರೀರಾಮಮೂರ್ತಿ ಕೆತ್ತಿದ್ದಾರೆ. ಪೆನ್ಸಿಲ್ ಲೆಡ್ನಲ್ಲಿ ಬಿಲ್ಲು ಬಾಣ ಹಿಡಿದು ಶ್ರೀರಾಮ ನಿಂತಿದ್ದಾನೆ. ಮೂರ್ತಿ ಕೆತ್ತನೆಗೆ ಶಿಲೆ ಸಿಕ್ಕ ಜಾಗದಲ್ಲಿ ಮಂದಿರ ನಿರ್ಮಾಣ. ಮೈಸೂರು ತಾಲೂಕಿನ ಚಾಮುಂಡೇಶ್ವರಿ ಕ್ಷೇತ್ರದ ಹಾರೋಹಳ್ಳಿಯ ರಾಮದಾಸ್ ಜಮೀನಿನಲ್ಲಿ ಕೃಷ್ಣ ಶಿಲೆ ಸಿಕ್ಕಿತ್ತು. ಇದೇ ಬಂಡೆಯಲ್ಲಿ Ram Lalla ಅರಳಿದ್ದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೆ ಸಜ್ಜಾಗಿದೆ. ಇನ್ನು ಶಿಲೆ ಸಿಕ್ಕ ಜಾಗದಲ್ಲಿ ರಾಮಮಂದಿರ ನಿರ್ಮಾಣ ಮಾಡ್ತೇವೆ ಅಂತ ಶಾಸಕ ಜಿಟಿ ದೇವೇಗೌಡ ಘೋಷಿಸಿದ್ದಾರೆ.
ನಾವು ಶ್ರೀರಾಮನ ವಿಗ್ರಹ ಅಲ್ಲಿ ಬಾಲರಾಮನನ್ನು ಮಾಡಿದ್ದಾರೆ. ಇಲ್ಲಿ ಶ್ರೀರಾಮ, ಸೀತೆ, ಆಂಜನೇಯ, ಇವರು ಭರತ, ಲಕ್ಷ್ಮಣ ಇವರೆಲ್ಲರದ್ದು ಕೂಡ ಇವರೆಲ್ಲರದ್ದು ಪ್ರತಿಮೆಯನ್ನು ಮಾಡಲಿಕ್ಕೆ ನಾವು ಅವ್ರ ಹತ್ರ ಮನವಿ ಮಾಡ್ತೇವೆ. ಇದು ಒಂಥರ ವಿಶೇಷವಾದಂಥ ಶ್ರೀರಾಮಚಂದ್ರನ ಕುಟುಂಬ ಸಮೇತ ಇಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಸಂಪೂರ್ಣವಾದ ದೇಣಿಗೆ ಹಣವನ್ನು ದೇಣಿಗೆ ಹಣವನ್ನು ಕಲೆಕ್ಟ್ ಮಾಡಿ ಅಯೋಧ್ಯೆ ಥರನೇ ಇಲ್ಲೂ ಕೂಡ ಮಾಡ್ತೇವೆ.
ರಾಮಮಂದಿರ ಉದ್ಘಾಟನೆ ವೇಳೆ ಮೈಸೂರಿನಲ್ಲಿ ಒಂದು ಲಕ್ಷದ ಎಂಟು ಸಾವಿರ ಮೋತಿಚೂರ್ ಲಡ್ಡು ವಿತರಿಸಲಾಗ್ತಿದೆ. ಮೈಸೂರಿನ ಆಲಮ್ಮ ಛತ್ರದಲ್ಲಿ ಲಡ್ಡು ರೆಡಿ ಮಾಡ್ತಿದ್ದಾರೆ. ಐದು ಸಾವಿರದ ಏಳ್ನೂರು ಕೆಜಿ ಪದಾರ್ಥಗಳಿಂದ ಅರವತ್ತಕ್ಕೂ ಹೆಚ್ಚು ಮಂದಿ ಲಡ್ಡು ತಯಾರಿಸುತ್ತಿದ್ದಾರೆ. ಗೋಡಂಬಿ, ದ್ರಾಕ್ಷಿ, ಕೇಸರಿ, ಸಕ್ಕರೆ, ಕಡಲೆಹಿಟ್ಟು, ತುಪ್ಪ, ಎಣ್ಣೆ ಬಳಕೆ ಮಾಡಲಾಗ್ತಿದೆ. ಮೈಸೂರಿನ ರಾಮ ಮಂದಿರಗಳ ಬಳಿ ವಿತರಿಸಲಿದ್ದಾರೆ. Bureau report, T V nine.